ಇಡೀ ಊರಿಗೂರೇ ಸರ್ವನಾಶ, ನೂರಾರು ಜನರು ನಾಪತ್ತೆ. ಎಸ್, ಉತ್ತರಾಖಂಡದ ಆ ದೃಶ್ಯವನ್ನು ನೀವೇನಾದ್ರು ಇದು ನೋಡ್ತಾ ಇದ್ದಾರೆ, ಇದು ಯಾವುದೋ ಸಿನಿಮಾನ ನಿಜಾನ ಅಂತ ಅನ್ಸುತ್ತೆ. ಕೆಲವೇ ಸೆಕೆಂಡುಗಳಲ್ಲಿ ಇಡೀ ಊರು ಕಂಪ್ಲೀಟ್ ಮಣ್ಣಿಂದ ತುಂಬೋಗುತ್ತೆ. ಎಲ್ಲ ಅಲ್ಲೇ ಕಣ್ಣ ನೋಡ್ತಾ ಇದ್ದಂಗೆ ಜನ ಓಡ್ತಿರ್ತಾರೆ, ಹಂಗಂಗೆ ಹೋಗ್ತಾರೆ. ಎಸ್, ಉತ್ತರಾಖಂಡದಲ್ಲಿ ಸಾವಿನ ಪ್ರವಾಹ ಆಗಿದೆ ಅಂತ ಹೇಳ್ಬೋದು. ಗಂಗೆ ರುದ್ರನರ್ತನಕ್ಕೆ ಧಾರಾಳಿ ಗ್ರಾಮವೇ ಸರ್ವನಾಶ ಆಗಿದೆ. ಹಲವಾರು ಜನ ಬಲಿಯಾಗಿದ್ದಾರೆ. ಪ್ರವಾಸಿಗರು ಸೇರಿದಂತೆ ನೂರಾರು ಜನ ನಾಪತ್ತೆ ಆಗಿದ್ದಾರೆ. ಪ್ರವಾಹದ ಮಡ್ ಸ್ಲೈಡ್, ಈ ಮಣ್ಣಿನ ಸಮೇತ ನೀರೇ ಅಲ್ಲ, ನೀರಾಗಿರಂಗೆ ಹೋಗಿರೋದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಆ ಮಣ್ಣಿನ ಈ ಒಂದು ಪ್ರವಾಹ ಬಂದಂಗೆ ಬಂತಲ್ಲ, ಮಣ್ಣಿನ ಜೊತೆ ಮಣ್ಣು, ನೀರು, ಕಲ್ಲು, ಬಂಡೆ, ಮರಗಳು. ಇದು ಅರ್ಸಿಲ್ ಪ್ರದೇಶದಲ್ಲಿದ್ದ ಸೇನಾ ಶಿಬಿರ, ಹೋಟೆಲ್ಸ್, ರೆಸ್ಟೋರೆಂಟ್ಸ್, ಹೋಮ್ ಸ್ಟೇ, ಮನೆ, ಕಟ್ಟಡ, ಮಾರುಕಟ್ಟೆಯ ಗುರುತು ಸಿಗದಷ್ಟು ನಾಮಾವಶೇಷ ಆಗಿದೆ. ಎರಡನೇ ದಿನ ಕೂಡ NDRF, SDRF ತಂಡ, ಆರ್ಮಿ ಫೋರ್ಸ್ನಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಇದುವರೆಗೆ 200ಕ್ಕೂ ಹೆಚ್ಚು ಜನರ ರಕ್ಷಣೆ ಮಾಡಲಾಗಿದೆ, ಸ್ಥಳಾಂತರಗೊಳಿಸಲಾಗಿದೆ. ಹೋಟೆಲ್, ಶಾಲೆಗಳಲ್ಲಿ ತಾತ್ಕಾಲಿಕ ಆಶ್ರಯ ವ್ಯವಸ್ಥೆ ಮಾಡಲಾಗಿದೆ. ಅವಶೇಷಗಳಡಿ ಸಿಲುಕಿದವರ ರಕ್ಷಣೆಗೆ ಹರಸಾಹಸ ಆಗ್ತದೆ. ಸ್ನಿಫರ್ ನಾಯಿಗಳು, ಯಂತ್ರೋಪಕರಣಗಳನ್ನು ಬಳಕೆ. ಕ್ಷಣ ಕ್ಷಣಕ್ಕೂ ಗಂಗಾ ನದಿ ನೀರಿನ ಮಟ್ಟ ಏರಿಕೆಯಿಂದ ಆತಂಕ ಆಗಿದೆ. Uttarkashi ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. Uttarkashi ಯಲ್ಲಿ ಆಗಸ್ಟ್ 10ರವರೆಗೆ ಡೇಂಜರ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯಲ್ಲಿ ಭಾರೀ ಮಳೆ ಆಗ್ತಿದ್ದು 453 ರಸ್ತೆಗಳು ಬಂದಾಗಿವೆ. 1200 ಕೋಟಿ ಮೌಲ್ಯದ ಆಸ್ತಿ ಹಾನಿ ಆಗಿದೆ ಅಂತ ಅಂದಾಜು ಮಾಡಲಾಗಿದೆ. 192 ಮಂದಿ ಇದುವರೆಗೂ ಕಣ್ಮರೆಯಾಗಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಗೂ ಕೂಡ ಅಡ್ಡಿಯಾಗಿದೆ. ಸೊ ಒಟ್ಟಾರೆಯಾಗಿ ಈ ದೃಶ್ಯ ಯಾರು ಯಾವ ಕ್ಷಣಕ್ಕೆ ಏನು ಬೇಕಾದ್ರೂ ಆಗ್ಬೋದು, ಎಲ್ಲೂ ಯಾರೂ ಶಾಶ್ವತ ಅಲ್ಲ ಅನ್ನೋದನ್ನ ನಾವು ನೋಡ್ಬೋದು. ಒಂದು ರೀತಿಯ ಒಂದು ಕಡೆ ಯುದ್ಧದ ವಾತಾವರಣ ಶತ್ರು ರಾಷ್ಟ್ರಗಳ ನಡುವೆ, ಮತ್ತೊಂದು ಕಡೆ ಪ್ರಕೃತಿಯ ಮುನಿಸು ಇಡೀ ಪ್ರಪಂಚವನ್ನು ಅಮೆರಿಕ ಕೂಡ ನಿರೀಕ್ಷೆ ಮಾಡದಷ್ಟು ಪ್ರವಾಹ ಅಮೆರಿಕವನ್ನು ಕೂಡ ಬಹಳಷ್ಟು ಇದು ಮಾಡಿತ್ತು ಕಳೆದ ತಿಂಗಳು ನಮ್ಮ ದೇಶ. ಹಾಗಾಗಿ ಒಂಥರ ಎಲ್ಲ ಕ್ಷಣಿಕ ಅಂತ ಅನ್ಸುತ್ತೆ. ಪ್ರಕೃತಿಯ ವಾರ್, ನಮ್ಮ ನಡುವಿನ ಗುದ್ದಾಟಗಳು, ಇವೆಲ್ಲವೂ ಕೂಡ ಯಾರು ಯಾವಾಗ ಏನು ಕತೆ ಅಂತ ಗೊತ್ತಿಲ್ಲದ ಸನ್ನಿವೇಶಗಳು. ಗೊತ್ತಿಲ್ಲ ಯಾವಾಗ ಎಲ್ಲಿ ಏನು ಬೇಕಾದ್ರೂ ದುರಂತಗಳು ಸಂಭವಿಸ್ಬೋದು ಅಂತ. ಆದರೂ ಅವರ ಯಾರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ. ಬಟ್ ಈ ಥರ ದೇಶದಲ್ಲಿ ಪದೇ ಪದೇ ಭೂಕುಸಿತ, ಗುಡ್ಡಗಾಡು ಪ್ರದೇಶದಲ್ಲಿ ಈ ರೀತಿ ಆಗ್ತಿರ್ತಕ್ಕಂಥದ್ದು, ಆ ಭಾಗಕ್ಕೆ ಹೋಗ್ಲಿಕ್ಕೂ ಕೂಡ ಭಯ ಆಗುತ್ತೆ. ಬಟ್ ಪ್ರಕೃತಿ ಸ್ಟ್ರಾಂಗ್, ಮನುಷ್ಯನ ಒಂದು ಹಠಕ್ಕೋ ಚಟಕ್ಕೋ ಮತ್ತೊಂದಕ್ಕೋ ಪ್ರಕೃತಿಯ ವಿರುದ್ಧ ನಾವು ಸಂಘರ್ಷ ಮಾಡಿದ್ರೆ ಅಂತಿಮವಾಗಿ ನಾಶ ಆಗೋದು ಮನುಷ್ಯನೇ, ಬೇರೆ ಯಾರೂ ಅಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.